ನಾಡಿನ ಮ್ಯಾಲ ಮುಗಳೆ ಹಾಲ ಗ್ರಾಮದ ಹೆಸರು ಹೆಂಗ ಬೆಳಕು ಬಿತ್ತು ಹಂಗ ಬಿತ್ತು ಅಂತ ಕೇಳಿದ್ರೆ ಈ ಮುಗಳೆ ಅಂತಕ್ಕಂಥ ಸಣ್ಣ ಗ್ರಾಮ ಇದ್ರು ಇರಬಹುದು ಕರೆ ನಾಡಿನ ಮೂಲೆ ಮೂಲೆಯಲ್ಲಿ ಇದೇ ಮುಗಳೆ ಹಾಳ ಗ್ರಾಮ ನಾಡಿನ ಮೂಲೆ ಮೂಲೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಮುತ್ತಾಮಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘದ ಸಾಹಿತ್ಯದ ಸೌಕಾರ್ತಿಯಾಗಿರ್ತಕ್ಕಂಥ ಮುಗಳೆ ಹಾಳ ಗ್ರಾಮದ ಸುಮಿತ್ರಕನ ಪವಿತ್ರ ಪಾದಾರವಿಂದಗಳು ಕೂಡ ಶರಣಾರ್ಥಿಯನ್ನು ಹೇಳ್ಕೊಂಡು ಈ ಪಾಲಿ ಒಳಗ ಬಹಳ ಮಾತಾಡ್ಲಾರದೆ ಬೆಳಗಾವಿ ಜಿಲ್ಲೆಯ ನೂತನ ಎರಗಟ್ಟಿ ತಾಲೂಕಿನ ಮುಗಳೆಹಾಳ ಗ್ರಾಮದ ಹೌದು ಪಾತ್ ದಮ್ಮ ದೇವಿ ಸನ್ನಿಧಾನದಲ್ಲಿ ಬಂದು ಹೌದು ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನ ಗುರು ಹಿರಿಯರಿಗೂ ತಾಯಿ ತಂದಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕಲಾವಿದರಿಗೂ ಕಲಾ ರಶಿಕರಿಗೂ ಕಲಾ ಪ್ರೇಮಿಗಳಿಗೂ ಕಲಾ ಬಂಧು ಬಂದವರಿಗೆಲ್ಲ ಏನು ಮಾಡಬೇಕ ಎರಡು ಕೈ ಜೋಡಿಸಿ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಏನ್ ಹೇಳುದು ಶಿವಾನಂದ್ರಪ್ಪ ಬೆಳಗಾವಿ ಜಿಲ್ಲೆ ಒಂದು ಸೌದತ್ತಿ ತಾಲೂಕಾ ನೂತನ ಎರಗಟ್ಟಿ ತಾಲೂಕ ಗೋಕಾಕ ತಾಲೂಕ ಹೌದು ಹೌದು ಬೈಲ್ಹೊಂಗಲ್ ತಾಲೂಕ ಏನಾದ್ರಿ ಇವೆಲ್ಲ ಹರದೇಶಿ ನಾಗೇಶಿ ಕಾರ್ಯಕ್ರಮ ಸಾಕಾಗಟ್ಟು ಮಾಡಿರ್ತಕ್ಕಂತ ಹೌದು ಪುಣ್ಯ ಕ್ಷೇತ್ರಗಳು ಹೌದು ಹೌದು ವಿಶೇಷವಾಗಿರ್ತಕ್ಕಂತ ಮಾತು ಏನ್ರೀಪ್ಪ ಮಾತಾ ಇವತ್ತು ಮಾರ್ಗದ ಡೊಳ್ಳಿನ ಪದ್ಯದಲ್ಲಿ ಡಾಲಿಟ್ಟು ಬಂಗಾರ ಇಟ್ಟು ಕಾರ್ಯಕ್ರಮ ನಡೆಸಿರಿ ಬಂದುಗಳೇ ಹೌದು ಹೌದ್ರಿಪ ಹೌದು ಇವ್ ಎಷ್ಟು ತಾಸ ನಡೀತಾವಿದ್ರೀತಾವ್ರಿ ಒಂದ್ ಎಂಟು ಎಂಟೂವರೆ ತಾಸ ಇಷ್ಟ ಸಮಯದೊಳಗೆ ಇದ್ರ ಫಲಿತಾಂಶ ಸಿಗ್ತದ ಹೌದಾ ಬಂಧುಗಳೇ ನೀವೇ ಹಿಂಗೊಂದ್ ಸ್ವಲ್ಪ ಗಲಾಟೆ ದಾಂಡ್ಲಿ ಮಾಡ್ರಿ ವಿಶೇಷ ಮಾರ್ಗದ ಹಾಡಿಕೆಗೆ ಇಟ್ಟು ಅನ್ನು ಕಲಾವಿದರನ್ನ ಕರೆಸಿ ಬಂಧುಗಳು ಯಾರೂ ಗಲಾಟೆ ಮಾಡಬೇಡ್ರಿ ಅಂತಕ್ಕಂಥ ಮಾತ ನನ್ನ ಬೀರ್ಲಿಂಗೇಶ್ವರ ಸತ್ಸಂಗದ ಪರವಾಗಿ ಕೇಳ್ಕೊಂಡು ಹೌದ್ ಹೌದ್ರಿ ಪಾಪ ವಕ್ರ ತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ಸಮಪ್ರಭಾ ನಿರ್ವಿಘ್ನ ಕುರ್ಮೆ ದೇವ ಸರ್ವ ಕಾರೇಶ ಸರ್ವದ ಸರ್ವ ಕಾರೇಶ ಸರ್ವದ ಎನ್ನುತ್ತಾ ಎನ್ನುತ್ತ ಓಮ ಗುರುರ ಬ್ರಹ್ಮ ಗುರುರ ವಿಷ್ಣು ಗುರುದೇವ ಮಹೇಶ್ವರ ಹೌದ್ ಹೌದು ಹೌದು ಗುರುವೇ ಸಾಕ್ಷಾತ್ ಪ್ರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ಎನ್ನುತ್ತ ಯಾವ ನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ನೆನೆಸಿಕೊಂಡು ಹೌದ್ರಿ ಇರುವ ಎಂಬತ್ತ ನಾಲ್ಕ ಲಕ್ಷ ಜೀವರಾಶಿಗಳಿಗೆಲ್ಲ ಮಾಲೀಕನಾಗಿ ಇರುವ ಎಂಬತ್ತ ನಾಲ್ಕ ಲಕ್ಷ ಜೀವರಾಶಿಗೆಲ್ಲ ಯಾಳಿ ಯಾಳಿಗೆ ಅಣ್ಣ ನೀರ ಗಾಳಿಯನ್ನು ಕೊಟ್ಟು ಕೊಟ್ಟು ತನ್ನದೇ ಆಗಿರತಕ್ಕ ಅಡೆದಾವರದಲ್ಲಿಟ್ಟುಕೊಂಡು ಇಟ್ಟುಕೊಂಡು ಹೌದು ತನ್ನ ಅಂಗೈದಲ್ಲಿ ಇಟ್ಟುಕೊಂಡು ಯಾವ ಜೀವರಾಶಿ ಏನ ಆಸೆ ಮಾಡ್ಯದ ಏನ ಬಯಕೆ ಮಾಡ್ಯದ ಏನ ಸಂಕಲ್ಪ ಮಾಡ್ಯದ ಹೌದು ಹೌದ್ರಿಪ್ಪ ಹೌದು ಆಸೆ ಬಯಕೆಗಳನ್ನೆಲ್ಲ ಶಿವಾನಂದ ಏನಾದ್ರಿಪ್ಪ ಎಷ್ಟು ಲಕ್ಷ ಜೀವರಾಶಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ಹೌದು ಒಂದು ಹೊತ್ತರಾದ್ರೆ ಹೊಟ್ಟೆ ತನ್ನಗಾಗಂಗ ಅನ್ನ ಉಣಿಸಿ ಸಮಾಧಾನ ಮಾಡ್ತಿರ್ತಕ್ಕಂತಹ ಮೂರು ಲೋಕಕ್ಕೆ ಒಡೆಯನಾಗಿ ಮೂರು ಲೋಕಕ್ಕೆ ಮಾಲೀಕನಾಗಿ ಮೂರು ಲೋಕಕ್ಕೆಲ್ಲ ಯಜಮಾನನಾಗಿರ್ತಕ್ಕಂತ ಪ್ಪ ಪಂಚಮುಖದ ಪರಮೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಸಲ್ಲಿಸುತ್ತ ಅದೇ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂತೋ ಅಗೋರ ಪುರುಷ ಈಶಾನ್ಯ ವಾಮಖಗಳ ಒಳಗ ಒಂದು ಸದೋ ಜಾತ ಮುಖದಿಂದ ವಾಣಿಯಾಗಿ ಪಾನಿಯಾಗಿ ಮುಖದಿಂದ ಹುಟ್ಟಿ ಬರಲಿಲ್ಲ ಹೌದು ಹೌದ್ ಆ ಮುಖದಿಂದ ವಾಣಿಯಾಗಿ ಹೌದು ಹೌದ್ರಿ ಪಾ ಆಂಧ್ರ ಪ್ರದೇಶದ ನೆಲಗೊಂಡ ಜಿಲ್ಲೆಯ ದಾವಣಗೆರೆ ತಾಲೂಕಿನ ಕೊಲ್ಲಿಪಾಕಿ ಪಾಕಿ ಅಂತಕ್ಕಂಥ ಪಟ್ಟಣದಲ್ಲಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂತ ಎಲ್ಲರ ಗುರು ಅಲ್ಲಮ್ಮ ಪ್ರಭು ಜಗತ್ತಿಗೆ ಜಗತ್ ದಂಡ ಲಾಕೋಳವನ್ನು ಹಿಡ್ಕೊಂಡು ಅರಿತು ಈ ಭೂಮಂಡಲದಲ್ಲಿ ಅರಿಯದನು ಕೂಡ ಈ ಒಂದು ಭೂಮಂಡಲದಲ್ಲಿ ಹೌದಪ್ಪ ಜಗ ಉದ್ಧಾರ ಮಾಡಿ ಜಗ ಸಂಚರಿಸಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವನ ಸಿದ್ದೇಶ್ವರನ ಹೃದಯ ಮಂದಿರದಲ್ಲಿ ಕೂಡ ಅನಂತ ಅನಂತ ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಸಲ್ಲಿಸುತ್ತ ಆ ಜಗದ್ಗುರು ರೇವಣ ಸಿದ್ದೇಶ್ವರರಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಂಡಿರ್ತಕ್ಕಂತಹ ಇವರೀಪ ಯಾವ ಚಂದನಗಿರಿ ಚಂದಿರ ಮಂದಾನಗಿರಿಯ ಜನಕ ಅಕ್ಕನ ಮಾಡಿ ಮಣಕ್ಕ ಸ್ವಾಮಿಗ ತಕ್ಕ ದೇವ್ರ ಉಗ್ಗರ ಮಾರಿ ದೇವರು ಉರು ಮಾರಿದೇವರಾಗಿರ್ತಕ್ಕಂಥ ಕೆಂಗರ ಗಣ್ಣ ಬಂಗಾರದ ಜಡೆಯನ್ನು ನನ್ನಪ್ಪ ಅಂಗಯ್ಯ ಪದ್ಮ ಅಂಗಾಲ ಪದ್ಮ ಹೊನ್ನಿನ ಹೊಂಕಳ ಹೌದಾ ಸಿಗಿ ಶಿಂಕಾಸುರನನ್ನು ಹೊಡೆದ ಬಾಗಿ ಬಂಕಾಸುರನನ್ನು ಹೊಡೆದ ಕಾಲೇಶ್ವರ ದೈತ್ಯನನ್ನು ಮರ್ತನ ಮಾಡಿ ಯೋಗೇಶ್ವರ್ ಕೋಪೇಶ್ವರ ಅಂತಕ್ಕಂಥ ನಾ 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 ಹೇಳಿ ಹೇಳಿ ಮಿಕ್ಕಿ ನಿತ್ತಿರತಕ್ಕ ವಧ ಮಾಡಿರ್ತಕ್ಕಂತ ಐತ್ವಾರ ದಿವಸ ಜನ್ಮೆತ್ತಿ ಬಂದ ಗುರುವಾರ ದಿವಸ ಅಡವಿ ಆರ್ಯನ ಪಾಲನಾಗಿರ್ತಕ್ಕಂತ ಹೌದು ಹೌದಪ್ಪ ಹೌದು ದೇವರಿಗೆ ಭೂಪಾಲನಾಗಿ ಸೂರಮ್ಮ ದೇವಿಗೆ ಸುತ್ತಮಗನಾಗಿ ಕಳವಿ ಗೌಡರಿಗೆ ಅಳಿಯನಾಗಿ ಕನ್ಯ ಹಿರಿಯನಾಗಿ ಹಿರಿಯ ಬೆಳಗಾವಿ ಜಿಲ್ಲೆಯ ರೈಬಾಗ ತಾಲೂಕಿನ ಚಿಂಚಲಿ ಗ್ರಾಮದ ಹೌದು ಹೌದು ಅಕ್ಕಮಾಯಿಯವನಿಗೆ ಚಿಕ್ಕ ತಮ್ಮನಾಗಿರ್ತಕ್ಕಂಥ ಚೆನ್ನಿಂಗ ಬೀರ್ಲಿಂಗೇಶ್ವರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಏನ್ ಮಾಡ್ಬೇಕ್ರಿಪ್ಪ ಅನಂತ ಅನಂತ ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸುತ್ತ ಅದೇ ಬೀರ್ಲಿಂಗೇಶ್ವರನಿಗೆ ಯಾರು ಯಾರಿಪ್ಪ ಪ್ರೀತಿಯ ಪ್ರಿಯ ಶಿಷ್ಯನಾಗಿರ್ತಕ್ಕಂಥ ಎಂತ ಬೀರ್ ಸಿದ್ದ ಬಹಳ ಸಿಟ್ಟು ನಾವು ಬೀರ್ಸಿದ್ದೇವರಿಗೆ ಮುಂಜಾನೆ ಇರ್ತಿದ್ದಿಲ್ಲ ಸಂಜಿಕ ಬಂದಿರತಕ್ಕ ಶಿಷ್ಯ ಮುಂಜಾನೆ ಇರ್ತಿದ್ದಿಲ್ಲ ಹೌದೌದು ಕರೆ ಮಾಲಿಂಗರಾಯ ಹೆಂಗ್ರೀಪ ಏಳು ಅವತಾರದಲ್ಲಿ ಕೂಡ ಹೌದು ಅವತಾರಗಳನ್ನು ಧಾರಣ ಮಾಡಿ ಮಾಡಿ ಆ ಬೀರ್ ದೇವರಿಗೆ ತನ್ನ ಪ್ರಾಣವನ್ನ ಮುಡಿಪಾಗಿಟ್ಟಿರ್ತಕ್ಕಂತ ಹೌದು ಮಾನವರಲ್ಲಿ ಮನಗೇ ದೇವ ದೇವಗೇನಿ ಸಿದ್ದರಲ್ಲಿ ಹೌದು ಹೊನ್ನೂರ ದೇವರ ಹೂಗಾರ ಕೊನ್ನೂರ ದೇವರ ಪೂಜಾರಿ ಶಿರಾಡೋಣ ದೇವರ ಶಿವ ಕೊಟ್ಟಿರ್ತಕ್ಕಂಥ ಶಿರಡೋಣ ದೇವರ ಸೇವಕ ಮಗನಾಗಿರ್ತಕ್ಕಂಥ ಹೌದು ಹೌದು ಸಾತಾರ ಜಿಲ್ಲೆಯ ಪಲ್ಟಾಣ ತಾಲೂಕಿನ ಭಾರಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರ ತಾಯಿ ಅಮೃತಭೈ ಪುಣ್ಯ ದಂಪತಿಗಳು ಒಡಲೋಳು ಏನಾಗಿ ಜಪಮಣಿಯಿಂದ ಜಕರಾಯ ನೀಲ ಮಾಣಿಕ್ಯ ಮಣದಿಂದ ಅದ ಮಾಳಿಂಗರಾಯಿ ಜನ್ಮೆತ್ತಿ ಬಂದಿರತಕ್ಕಂತ ಯಾರಪ್ಪ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಪುಣ್ಯ ಭೂಮಿ ಹುಲ್ಜಂತಿ ಪೂರ್ವತ ಕರಿತಿದ್ರು ಆ ಜಾಗೃತ ಪೂರ್ವ ಸೀಮಿಯಲ್ಲಿ ಏಳತ್ತು ಹುಲಿ ಹಾಲು ತಂದು ಗುರುವಿಗೆ ಶಿರಾಡುವನ್ನು ಮಠದಾಗ ಉಣಿಸಿ ಉಣಿಸಿ ಹುಲಿ ಮಗದ ಅಗಸಿಯನ್ನು ಕಟ್ಟಿ ಹುಲಿಯ ಜಯಂತಿ ಮಾಡಿ ಹುಲಿ ಜಯಂತಿ ಅಂತಕ್ಕಂಥ ನಾಮಕರಣ ಬಾಣ್ಯತರಕ್ಕೆ ಬೆಳೆಸಿ ಬೆಳೆಸಿದ್ ಎಲ್ಲತ್ತ ಕೇಳಿದ್ರೀಪ ವರುಷ ಕೊಮ್ಮಿ ಬರ್ತಿರ್ತಕ್ಕಂಥ ಹರುಷ ದೀಪಾವಳಿಗೆ ಶಿವ ಪಾರ್ವತಿಯರಿಂದ ಮುಂಡಾಸದ ಮುಯ್ಯ ಪದವಿ ಪಡ್ಕೊಂಡಿರ್ತಕ್ಕಂಥ ಅನ್ನೊಟ್ಟಿಗೆ ಎಂಕಣ್ಣಗೌಡರಿಗೆ ಸಂತಾನ ಭಾಗ್ಯ ಕೊಟ್ಟಿರ್ತಕ್ಕಂಥ ಬಂಕನಾಳ ದೈಗಂಡಗೌಡರಿಗೆ ಸಿರಿ ಸಂಪತ್ತು ಕೊಟ್ಟಿರ್ತಕ್ಕಂಥ ನನ್ನಪ್ಪ ಸಿದ್ಧ ಮಾಲಿಂಗರಯ್ಯನ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಅನಂತ ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳು ಸಲ್ಲಿಸಿ ಅದೇ ಸಿದ್ಧ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ನಾಲ್ಕು ಮಂದಿ ಮಕ್ಕಳಿಗೆ ಮಂಚಕ್ಕೆ ಕಾಲಿದ್ದಂಗ ತಿಳ್ಕೊಂಡ ತಿಳ್ಕೊಂಡು ಆ ಪುಣ್ಯದ ಮಗನಾಗಿರ್ತಕ್ಕಂತಗ್ಗಿನ ಬುಳ್ಳಪ್ಪ ಹೆಂಗ ತಿಳ್ಕೊಂಡದ ಕೇಳಿದ್ರಪ್ಪ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಏಕದಂಡಿಗೆ ಪದ್ಮನ್ನ ಸಂಗಾಟ ಶರತ್ ಹಾಕಿ ಸಿದ್ಧಾಟಿಕೆ ಮಾಡಿ ತೋರಿಸಿ ಪದ್ಮಣ್ಣನ ತಂಗಿ ಹಾಕಿರ್ತಕ್ಕಂಥ ವಿಷದ ಬುತ್ತಿ ಅನ್ನವನ್ನು ವಿಷ ಹೆಚ್ಚಾಗಿ ಎಲ್ಲಿ ಬಿದ್ದ ಬುಳನ ಸಿದ್ದ ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕಿನ ಬಿಜ್ಜರ್ಗಿ ಗ್ರಾಮಕ್ಕ ಬಂದು ಬಂದು ತಂದಿಗೆ ನಿಲ್ಲಿಸಿಕೊಂಡ ತಂದಿಗೆ ನಿಲ್ಲಿಸಿಕೊಂಡ ಧರ್ಣಿಗೆ ಬಿದ್ದ ಏನಾಗ್ಯದ ಏನಾದ್ರೀಪ ದೇಹ ಎಲ್ಲಿ ದರ್ಣಿಗೆ ಬಿತ್ತು ನೋಡು ಹೌದು ಅಲ್ಲೇ ಒಂದು ದೊಡ್ಡ ಕ್ಷೇತ್ರ ಆಗ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ಇಟ್ಟುಕೊಂಡು ಬಿತ್ತಲ್ಲ ಬಿಜರ್ಗಿ ಅಂತಕ್ಕಂಥ ನಾಮಕರಣ ನಾಮಕರಣ ಮುಗುಲೆತ್ತರಕ್ಕೊಯ್ದಿರ್ತಕ್ಕಂಥ ಜಗ್ಗಿನ ಬುಳ್ಳೇಶ್ವ ಎಡದಾವರಗೌಡ ಶರಣಾರ್ಥು ಹೇಳ ಇವತ್ತಿನ ದಿವಸ ಯಾವ ಊರಿಗೆ ಬಂದೆವು ಯಾವ ನನ್ನ ಸುವರ್ಣ ಕರ್ನಾಟಕ ಬೆಂಗಳೂರು ರಾಜಧಾನಿ ಬೆಳಗಾವಿ ಜಿಲ್ಲೆಯ ನೂತನ ತಾಲೂಕುಗಳಾಗಿ ಅವಶವಾನಂದ ತಾಲೂಕಾ ಚಿಕ್ಕೋಡಿ ಬಿಟ್ಟು ಮೊದಲು ಚಿಕ್ಕೋಡಿ ಇತ್ತು ದಿಪಾನಿ ಒಂದ್ ನೂತನ ತಾಲೂಕಾ ಇತ್ತು ಹೌದ್ರಿಪಡಲಿಗೆ ಒಂದು ನೂತನ ತಾಲೂಕು ಆಯ್ತು ಒಂದು ನೂತನ ತಾಲೂಕು ಆಯ್ತು ಸೌದತ್ತಿ ಗೋಕಾಕದ ನಡಬಾರಕ ಎರಗಟ್ಟಿ ಒಂದು ಹೊಸ ನೂತನ ತಾಲೂಕಿನ ಸೌದತ್ತಿ ತಾಲೂಕು ಹೋಗಿ ಎರಗಟ್ಟಿ ತಾಲೂಕಿನ ಮೊಗಳೇಹಾಲ ಗ್ರಾಮದ ಹೌದು ಗ್ರಾಮದ ಆರಾಧ್ಯ ದೇವತೆಗಳಾಗಿರ್ತಕ್ಕಂತೀಪ ನನ್ನಪ್ಪ ಬಸವನಪ್ಪ ಹನುಮಾನ್ ದೇವರ ಮಾಲಿಂಗರಾಯ ಬೀರ್ಲಿಂಗೇಶ್ವರ ಗ್ರಾಮದ ದೇವತೆ ಲಕ್ಷ್ಮೀ ತಾಯಿ ಹೌದು ನನ್ನ ಆರಾಧ್ಯ ದೇವಿ ದ್ಯಾಮಮ್ಮಮ್ಮ ದೇವಿಯ ಪವಿತ್ರ ಪಾದಾರದಿಂದ ಕೂಡ ಅನಂತ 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 ಕೋಟಿ ಭಕ್ತಿ ಪೂರ್ವಕ ದಂಡವತ್ತ ನಮಸ್ಕಾರಗಳು ಸಲ್ಲಿಸಿ ಸಲ್ಲಿಸುತ್ತ ಇದೇ ನನ್ನ ಮುಗಳೆ ಗ್ರಾಮದ ಹೆಸರನ್ನ ಹೆಂಗದ ಹೆಂಗದ್ರಿಪಾ ಶ್ರೀಮಂತರು ಇರ್ಬೋದು ಶಿವಾನಂದ ಹೌದ್ ಹೌದ್ರಿಪ ಗುಣವಂತರು ಸಾಕಾಗಷ್ಟಿರ್ಬೋದು ಹೌದೌದು ಕರೆ ನಾಡಿನ ಮ್ಯಾಲ ಮುಗಳೇಹಾಳ ಗ್ರಾಮದ ಹೆಸರು ಹೆಂಗ ಬೆಳಕ ಬಿತ್ತು ಹಂಗ ಬಿತ್ತು ಅಂತ ಕೇಳಿದ್ರೆ ಈ ಮುಗಳೆ ಹಾಳು ಅಂತಕ್ಕಂಥ ಸಣ್ಣ ಗ್ರಾಮ ಇದ್ರು ಇರಬಹುದು ಕರೆ ನಾಡಿನ ಮೂಲೆ ಮೂಲೆಯಲ್ಲಿ ಹಾಲು ಮತ್ತದ ಹೆಬ್ಬೂಲಿ ಎಲ್ಲ ಐತಿ ಅಂತ ಕೇಳ ಇದೇ ಮುಗಳೆ ಹಾಳ ಗ್ರಾಮ ಅಂತ ನಾಡಿನ ಮೂಲೆ ಮೂಲೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಮುತ್ತಾಮಾಳಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘದ ಸಾಹಿತ್ಯದ ಸೌಕಾರ್ತಿಯಾಗಿರ್ತಕ್ಕಂಥ ಮುಗಳೆ ಹಾಳ ಗ್ರಾಮದ ಸುಮಿತ್ರಕ್ಕನ ಪವಿತ್ರ ಪಾದಾರವಿಂದಗಳು ಕೂಡ ಶರಣಾರ್ಥಿಯನ್ನು ಹೇಳಿಕೊಂಡು ಈ ಪಾಳಿ ಒಳಗ ಬಾಳ ಮಾತಾಡಲಾರದೆ ಬಹಳ ಇಲ್ಲಿ ಸವಾ ನೋಡಿ ಎಷ್ಟು ಆನಂದ ಆಯ್ತು ಅದ್ ಕೇಳಿದ್ರಹ ಹನ್ನೆರಡು ವರ್ಷಕ್ಕೊಮ್ಮೆ ಹೌದು ಹಾವ ಪರಿ ಬಿಡತದ ಹನ್ನೆರಡು ವರ್ಷಕ್ಕೊಮ್ಮೆ ಹಾವು ಪರಿ ಪರಿ ಬಿಡ್ತದ ಹನ್ನೆರಡು ವರ್ಷಕ್ಕೊಮ್ಮೆ ಹಾವು ಪರಿ ಬಿಟ್ರ ಯಾವಾಗ ಪರಿ ಬಿಡ್ತೈತಿ ಅಂದ್ರ ಪರಿ ಬಿಟ್ಟು ಹೋಯ್ತಂದ್ರ ಹಳಿ ಹಾವಲ್ಲ ಹೊಳ್ಳಿ ಮರಿ ಹಾವ ಆಯ್ತು ಹೊಸ ಹಾವ ಪುನರ್ಜನ್ಮ ಹೌದು ಹೊಸ ಹಾವಾಯ್ತು ಹೌದು ಹಂಗ ನಾವು ನಾಡಿನ ಮೇಲೆ ಎಲ್ಲೆಲ್ಲೋ ತಿರ್ಗಾಡ ಹಾಡಿದೆವು ಶಿವಾನಂದ ಹೌದು ಹೌದು ಕರೆ ಮನಸ್ಸಿಗೆ ಎಲ್ಲಿ ಆನಂದಾಯ್ತು ಹೇ ಕರೆ ಹಂಡೆ ಹಾಲು ಕುಡ್ದಟ್ಟ ಆನಂದ್ ಯಾವತ್ತಾಯ್ತು ನಮಗೆ ಪುನರ್ಜನ್ಮ ಯಾವತ್ತಾದಂಗದ್ರ ಯಾವಾಗ ಬೆಳಗಾವಿ ಜಿಲ್ಲೆ ನೂತನ ಎರಗಟ್ಟಿ ತಾಲೂಕಿನ ಮುಗಳೆಹಾಳ ಗ್ರಾಮದ ಗ್ರಾಮದ ಆರಾಧ್ಯ ದ್ಯಾಮಮ್ಮಮ್ಮ ದೇವಿ ಸನ್ನಿಧಾನದಲ್ಲಿ ಬಂದು ನಾವು ಸೇವಾ ಕೊಡದಂದ್ರೆ ನಮಗೆ ಇವತ್ತಿನ ದಿವಸ ಪುನರ್ಜನ್ಮ ಯಾಕಂದ್ರೆ ಒಂದೊಂದು ಊರಿಗೆ ಭಂಡಾರ ಕೊಟ್ಟ ಕರಿಸಿ ಆ ಗ್ರಾಮದವರು ನೆರೆಹಳ್ಳಿಯವ್ರು ಬಂದ ಶಿವಸ್ಥಾನ ಸೇವಾ ಕೇಳ್ತಾರೆ ಕೇಳ್ತಾರ ಹಂಗಿಲ್ಲ ನನ್ನ ಲೆಕ್ಕಾಚಾರಲಿ ಬೆಳಗಾವಿ ಜಿಲ್ಲೆ ಒಳಗ ಸಾಕಾಗಟ್ಟ ತಾಲೂಕಿನಿಂದ ಸಾಕಾಗಟ್ಟ ಹಳ್ಳಿಗಳಿಂದ ಕಲಾವಿದರು ಬಂದಾರ ಪುರಾಣ ಪಂಡಿತರು ಬಂದಾರ ಶಾಸ್ತ್ರ ಪಂಡಿತರು ಬಂದಾರ ವೇದ ಪಂಡಿತರು ಬಂದಾರ ಅಲ್ಲ ನನ್ನ ಗುರು ರೊಂದಕ್ಕೂ ಕೂಡ ನನ್ನ ಸ್ನೇಹ ಬಳಗಕ್ಕೂ ಕೂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರ ಅಂತರಾತ್ಮದಲ್ಲಿ ವ್ಯಾಪಿಸಿರ್ತಕ್ಕಂಥ ಚೈತನ್ಯ ಪರಮಾತ್ಮ ನಡೆದವ್ರಿಗೂ ಕೂಡ ಈ ಕಲೆಯನ್ನ ಬಾಣಕ್ಕೆ ಬೆಳೆಸಿ ಅಡಿನ ಮೂಲೆ ಮೂಲೆ ಎಲ್ಲರ ಅಂಗೈದಲ್ಲಿ ತೋರಿಸಿರ್ತಕ್ಕಂಥ ಯೂಟ್ಯೂಬ್ ಅಣ್ಣಂದಿರ ದಿವ್ಯ ಚರಣಕ್ಕೂ ಕೂಡ ಕೋಟಿ ನನ್ನ ಬಾಗಲಕೋಟೆ ಜಿಲ್ಲೆಯ ಮುದೋಳ ತಾಲೂಕಿನ ಬರ್ಗಿ ಗ್ರಾಮದ ಬೀರ್ಲಿಂಗೇಶ್ವರ ಡೊಳ್ಳಿನ ಕಲಗಾಯನ ಸಂಘದಿಂದ ಒಂದು ಮುದ್ದಿನ ನಮಸ್ಕಾರ ಹೇಳಿ ಯೂಟ್ಯೂಬ್ಗೆ ಈ ಪಾಳಿ ಒಳಗ ಎಲ್ಲರದು ನಮ್ಮ ಯಾರತಿ ಕೇಳಿದ್ರ ಕಮಲಾದೇವಿ ಡೊಳ್ಳಿನ ಗಾಯಿನ ಸಂಘ ತಪಸಿಯಿಂದ ಸಿದ್ದು ಬಂದಾರ ಹೌದು ನನ್ನ ಹಿಡಕಲದಿಂದ ಹಾಲು ಸಿದ್ದೇಶ್ವರ ಡೊಳ್ಳಿನ ಕಲಾ ಕಾಯಿನ ಸಂಘವನ್ನು ಬಾಣ್ಯರಕ್ಕೆ ಬೆಳೆಸಿ ಬೆಳೆಸಿ ವೃತ್ತಿಯಲ್ಲಿ ಶಿಕ್ಷಕಾದರೂ ಕೂಡ ಪ್ರೀತಿ ಸತ್ಸಂಗದ ಮೇಲೆ ಪ್ರೀತಿಯನ್ನು ಇಟ್ಟುಕೊಂಡು ಇಟ್ಟುಕೊಂಡು ಹಾಲು ಮತ್ತದೊಳಗೆ ಹಿಡಕಲ ಗ್ರಾಮ ಕೇಂದ್ರ ಬಿಂದು ಅನಿಸಿರ್ತಕ್ಕಂತ ನನ್ನ ಬಿ ಎಲ್ ಗಂಟೇಶ್ ಸರ್ ಪಾದಾರ್ ಬಿಂದಕ್ಕೂ ಆಯ್ತು ನನ್ನ ಕೆಂಪಟ್ಟಿ ಕೇದಾರಿ ಸರ್ ಆಯ್ತು ನಮ್ಮ ರಾಜೀವ್ ಸರ್ ಆಯ್ತು ನಾಗಟಾನ್ ಮುತ್ಯಾರ್ ಆಯ್ತು ಈ ಸಭೆ ನೋಡಿದ್ರೆ ನನ್ನ ಸುಣದೋ ಗ್ರಾಮದ ಗ್ರಾಮ ಪಂಡಿತರಾಯ್ತು ಇನ್ನೂ ಬಹಳ ಮಂದಿ ಮುಗಿಯಾಲ ಗ್ರಾಮದ ಭಕ್ತಿಯನ್ನ ಇತ್ತು ಈ ತಮ್ಮೂರನ್ನ ಬಾಣ್ಯತ್ರ ಬೆಳೆಸಿರ್ತಕ್ಕಂತ ಎಲ್ಲ ನನ್ನ ಗುರುರೊಂದಕ್ಕೂ ಕೂಡ ಈ ಪಾಳಿ ಒಳಗ ಬಹಳ ಹೇಳಲಾರದೆ ಈ ಸಭೆಯೊಳಗ ಬಹಳ ಮಂದಿ ನನ್ನ ಪರಿಚಯಸ್ಥರು ಬಂಧುಗಳೇ ನಮ್ಮ ಹೆಸರು ತಗೋಲಿಲ್ಲ ನಿಮ್ ಹೆಸರು ತಗೋಲಿಲ್ಲ ಅಂತಕ್ಕಂಥ ಮಾತನ್ನು ಬಳಕೆ ಮಾಡಲಾರದೆ ಇನ್ನು ಮುಂದೆ ನಮ್ಮ ಕಮಿಟಿ ನಿರ್ಣಾಯಕರು ಹಾಗೂ ಯಾವ ತರನಾದ ತೀರ್ಪುಗಳನ್ನು ಕೊಡ್ತಾರ ಆ ತೀರ್ಪದಲ್ಲಿ ಎರಡು ಸತ್ಸಂಗ ನಡೆಯುವುದ ಹಾಗೂ ಒಂದು ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರ್ಗೋಟಿ ಗ್ರಾಮದಿಂದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಸಂಘವನ್ನು ತಕ್ಕೊಂಡು ನನ್ನ ಸಹೋದರಿ ಬಂದಾಳ ಅದೇ ತರ ಬರ್ಗಿ ಗ್ರಾಮದಿಂದನು ನನ್ನ ಸಹೋದರಿ ಬಂದಾಳೆ ಇವತ್ತಿನ ದಿವಸ ಈ ಸತ್ಸಂಗದ ಸೇವಾ ಬಹಳ ಪ್ರೀತಿಯದಿಂದ ನಾವು ನೀವು ಎಲ್ಲರೂ ಆಲಿಸುಣಕ್ಕ ಮಾತನ್ನು ಹೇಳಿ ನಮ್ಮ ಸತ್ಸಂಗದಲ್ಲಿ ಕೆಲವೊಂದು ತಪ್ಪಾಗ್ತಾವ ಬಂಧುಗಳೇ ಎಲ್ಲಾ ಊರಿಗೆ ಹೊಂಟಿವು ಆ ತಪ್ಪನ್ನ ನಿಮ್ಮ ಮಣಿಮಕ್ಕಳಂತೆ ನೀವು ಒಪ್ಪಿಕೊಳ್ರಿ ಇವತ್ತಿನ ದಿವಸ ಅಂತಕ್ಕಂತ ಹೇಳಿ ನನ್ನ ಅಲ್ಪಾದ ಎರಡು ನುಡಿಯನ್ನ ದೇವಿ ಪಾದದಲ್ಲಿ ನಿಮ್ಮ ಪಾದದಲ್ಲಿ ಅರ್ಪಣೆ ಮಾಡಿ ನನ್ನ ಮಾತಿಗೂರಾಮಿಟ್ಟು ಐದು ನುಡಿ ಸಂಚಲನ ಹಾಡಿ ಅನುಭಾವಿ ಶ್ರೇಷ್ಠ ಕಲಾವಿದರು ಪಾಳಿ ಕೊಟ್ಟು ಅನುಭಾವಿ ಶ್ರೇಷ್ಠ ಕಲಾವಿದರು ಪಾಳಿಯದ ಸೇವಾ ಯಾವ ತೆರನಿ ನಡ್ಸ್ಕೊಂಡು ಹೋಗ್ತಾರ ನಮ್ಮ ಕಮಿಟಿ ಹಿರಿಯರು ಯಾವ ತೆರನಾದ ತೀರ್ಪನ್ನು